वदनं मधुरं नयनं मधुरं हसितं मधुरं हृदयं मधुरम्।
ತಕ್ಕಂಥ ಮೌಲ್ಯಗಳು ಮತ್ತೆ ಇದು ಒಂದು ನಮ್ಮ ತಾಯಿಯಷ್ಟೇ ಪವಿತ್ರವಾದ ಭೂಮಿ ಇದು. ಯಾವುದು ನಮ್ಮ ಸರ್ಕಾರಿ ನೌಕರ ಸಂಘ. ಇಲ್ಲಿ ನಮ್ಮ ನೌಕರರ ನೋವು ನಲಿವುಗಳಿಗೆ ಸ್ಪಂದನೆ ಸಿಗುವಂಥ ಜಾಗ. ನಾವು ಇದಕ್ಕೆ ಒಂದು ಅರ್ಥ ಕೊಡಬೇಕು, ಒಂದು ನ್ಯಾಯ ದೊರಕಿಸ್ಬೇಕು. ಇದನ್ನ ಪ್ರಾಪರಾಗಿ ಮುನ್ನಡೆಸ್ಕೊಂಡು ಹೋದಂಥ ನನ್ನ ಗೆಳೆಯ KP Pradeep ಮತ್ತೆ ಚಿದಂಬರ್ ಮತ್ತೆ ಉಮೇಶ್, ಇವರೆಲ್ಲರ ಕೃಪೆ ಆಶೀರ್ವಾದ ಇದಕ್ಕೆ ಪ್ರಮುಖ ಕಾರಣ. ಇದರಲ್ಲಿ ನಂದೇನಿಲ್ಲ, ನಾನೊಬ್ಬ ತೂಣ ಅಷ್ಟೇ, ನಾನೊಬ್ಬ ಮುಂದೆ ಇದ್ದೆ ಅಷ್ಟೇ. ಆದ್ರೆ ನನ್ನ ಹಿಂದೆ ಕೆಲಸ ಮಾಡಿದಂಥವ್ರು ನನ್ನ ಗೆಳೆಯರ ಬಳಗ. ಅದರಲ್ಲೂ ನಮ್ಮ ಚಿದಂಬರ್, ನಮ್ಮ ಪ್ರದೀಪ್ ಅವರು, ನಮ್ಮ ಗೆಳೆಯ ಉಮೇಶ್ ಅವರು, ಮತ್ತೆ ನಮ್ಮ ಚಂದ್ರಪ್ಪ ಸಾಹೇಬ್ರಂತೂ ನನ್ನ ಬೆನ್ನಿಂದ ಬೇತಾಳ ಥರ ಹಿಡಿದ್ರು. ಯಾಕೆಂದ್ರೆ ಸ್ವಲ್ಪ ನಾನು ನಿಧಾನದ ವ್ಯಕ್ತಿ. ಇವತ್ತೇನಾದ್ರೂ ಸಲ್ಲಬೇಕು ಅಂದ್ರೆ ಆ ಒಂದು ನನ್ನ ಗೆಳೆಯರ ಬಳಗಕ್ಕೆ ಸಲ್ಲಿ. ಈ ಜಯ ನಂದಲ್ಲ, ಈ ಜಯ ಅವ್ರಿಗೆ ಸಲ್ತಕ್ಕದ್ದು, ನನ್ನ ಇಲಾಖೆಗೆ ಸಲ್ತಕ್ಕದ್ದು, ನನ್ನ ಇಲಾಖೆಯ ಎಲ್ಲ ಅಧಿಕಾರಿಗಳಿಗೆ ಸಲ್ತಕ್ಕದ್ದು. ನಾನೊಬ್ಬ ಕೆಲಸ ಮಾಡ್ಲಿಕ್ಕೆ ಅಂತೇಳಿ ಒಂದು ಜವಾಬ್ದಾರಿ ಕೊಟ್ಟಿದ್ದಾರೆ. ನನ್ನ ಇಲಾಖೆಗಾಗಿ ನಾನು ಪ್ರಾಮಾಣಿಕವಾಗಿ ದುಡಿತೀನಿ. ಏನು 5 ವರ್ಷ ಕಾಲಾವಧಿ ಇದೆ, 5 ವರ್ಷನೂ ಕೂಡ ನನ್ನ ಪ್ರಾಮಾಣಿಕತೆಯಿಂದ ನಾನು ಎಲ್ಲರಲ್ಲಿ ಒಂದು ಒಬ್ಬನಾಗಿ ಪ್ರಾಮಾಣಿಕತೆಯಿಂದ ಕೆಲಸ ಮಾಡ್ತೀನಿ ಅಂತ ಹೇಳಲಿಕ್ಕೆ ಬಯಸ್ತೀನಿ. Thank you. 167 ಮತ ಚಲಾವಣೆ ಆಗಿದ್ದು, 167 ಮತಗಳಲ್ಲಿ 126 ಮತಗಳನ್ನ ನನಗೆ ಕೊಟ್ಟು ಜಯಬೇರಿಗೆ ಜಯಶೀಲನಾಗಿ ಮಾಡಿದ್ರು. ಆ 126 ಮತ ಏನು ಮತ್ತೆ ಕೊಟ್ಟರು ಅವ್ರಿಗೆ ನಾನು ನನ್ನ ಉಸಿರಿರೋವರೆಗೂ ಕೂಡ ನಾನು ಮರೆಯೋದಿಲ್ಲ. ಸರ್, ಸಾಕಷ್ಟಿದೆ ಸರ್. ನಮ್ಮ ಆಕ್ಚುಲಿ ಖಜಾನೆ ಇಲಾಖೆ ಒಂದು ಪ್ರಮುಖವಾದಂಥ ಇಲಾಖೆ. ಇಡೀ ರಾಜ್ಯ ಸರ್ಕಾರದ ಅರ್ಥವ್ಯವಸ್ಥೆನ ಬಹಳ ನಿಯಮಾನುಸಾರ ನೋಡಿಕೊಂಡು ನಡೆಸ್ಕೊಂಡು ಹೋಗುವಂಥದ್ದು ಏಕೈಕ ಇಲಾಖೆ ಅದು ನನ್ನ ಖಜಾನೆ ಇಲಾಖೆ. ಎಸ್ಪೆಷಲಿ ಇತ್ತೀಚಿನ ವರ್ಷಗಳಲ್ಲಿ ನಮಗೊಂದು ಬಹಳ ಚಾಲೆಂಜಿಂಗ್ ಆಗಿ ಕೊಟ್ಟಂಥದ್ದು ರಾಜ್ಯದ ಪ್ರಮುಖ ಯೋಜನೆಗಳಲ್ಲಿ ಒಂದಾದ ಖಜಾನೆ 2 ಅನ್ನ ಯಶಸ್ವಿ ಮಾಡಬೇಕಾದ್ರೆ ನಮ್ಮ ಇಲಾಖೆಯ ಹಿರಿಯ ಅಧಿಕಾರಿಗಳಿಂದ ಹಿಡಿದು ನಮ್ಮ ಪ್ರತಿಯೊಬ್ಬ ಸಿಬ್ಬಂದಿಗಳು, ಅದರಲ್ಲೂ ನಮ್ಮ ಡೈರೆಕ್ಟರ್ ಮೇಡಮ್ ಆಗಿರ್ಬೋದು, ಅವರು ಇದರಲ್ಲಿ ತೊಡಗಿಸ್ಕೊಂಡು ಇವತ್ತು ರಾಜ್ಯ ಸರ್ಕಾರದ ಇದು ಮೂರನೇ ಮಾಡಿ ಎರಡನೇ ಮಾಡಿನಲ್ಲಿ ಕೂತ್ಕೊಂಡು, ವಿಧಾನಸೌಧ ಮೂರನೇ ಮಾಡಿ ಎರಡನೇ ಮಾಡಿನಲ್ಲಿ ಕೂತ್ಕೊಂಡು ಬೆಳ್ಳಲ್ಲಿ ನೋಡ್ಬೋದು ನಮ್ಮ ರೆಸಿಪ್ಟ್ ಎಷ್ಟು ಬರ್ತಾ ಇದೆ, ಮತ್ತೆ ಎಕ್ಸ್ಪೆಂಡಿಚರ್ ಏನಾಗ್ತಾ ಇದೆ, ಮತ್ತೆ ಯಾವುದೋ ಮೂಲೆಯಲ್ಲಿ ಒಂದು ಬಿಲ್ ಪ್ರಿಪರೇಷನ್ ಆದ್ರೂ ಕೂಡ ಗೊತ್ತಾಗೋ ರೀತಿನಲ್ಲಿ ಆ ಖಜಾನೆ 2ನ ಸಿದ್ಧಪಡಿಸ್ಕೊಟ್ಟಿದ್ದು ನನ್ನ ಖಜಾನೆ ಇಲಾಖೆ. ಅದಕ್ಕಾಗಿ ನಾನು ಗೆಲುವನ್ನ ಸಮರ್ಪಣೆ ಮಾಡ್ತೀನಿ ಅಂತ ಏನ್ ಹೇಳಿದೆ, ಆ ಸಮರ್ಪಣೆ ನನ್ನ ಇಲಾಖೆಗೆ, ನನ್ನ ಅಧಿಕಾರಿಗಳಿಗೆ. ಸಾಕಷ್ಟು ಸಮಸ್ಯೆಗಳಿದೆ, ಆ ಸಮಸ್ಯೆಗಳಿಗೆ ನಾನು ಧ್ವನಿ ಆಗ್ತೀನಿ. Thank you. ಅಷ್ಟೇ ಹೇಳ್ತೀನಿ. ATO ಸಾಹೇಬರು ಮತ್ತೆ ಬಿಜಾಪುರದಿಂದ ಬಂದಿದ್ದಾರೆ. ಕಾರಣ ನಾವು ಬೆಳೆಸ್ಕೊಂಡು ಹೋಗುವಂತ ಬಾಂಧವ್ಯ.
मधुरं नयनं मधुरम्।